Chitradurga ಹೇಳಿ ಕೇಳಿ ಬರಪೀಡಿತ ಪ್ರದೇಶ. ಈ ಭಾಗದ ರೈತರು ಮಳೆಗಾಗಿ ಸಾಕಷ್ಟು ಪ್ರಾರ್ಥನೆಯನ್ನು ಮಾಡಿದ್ರು. ಕಳೆದ ಒಂದು ವಾರದ ಹಿಂದಷ್ಟೇ ಸಾಕಷ್ಟು ಕತ್ತೆಗಳಿಗೆ ಮದುವೆ ಮಾಡ್ತಕ್ಕಂಥದ್ದು, ವಿಶೇಷ ಪೂಜೆಗಳನ್ನು ಸಲ್ಲಿಸ್ತಾ ಇದ್ರು ಮಳೆ ಬರಲಿ ಅಂತಕ್ಕಂಥ ದೃಷ್ಟಿಯಿಂದ. ಆದರೆ ತಡರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ಇಂದು ಸೂರ್ಯಕಾಂತಿ ಸಂಪೂರ್ಣ ಜಲಾವೃತವಾಗಿದೆ. ನನ್ನ ಹಿಂಭಾಗದಲ್ಲಿ ನೋಡ್ಬೋದು ನೀವು. ಇವಾಗ ನಾನು chitradurga ತಾಲೂಕಿನ ಜೇನ್ಕೋಟೆ ಗ್ರಾಮದಲ್ಲಿದ್ದೀನಿ. ಈ ಗ್ರಾಮದಲ್ಲಿ ನಿಜಕ್ಕೂ ಕೂಡ ಸೂರ್ಯಕಾಂತಿ ಏನು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ.
ದೊಡ್ಡದಹಳ್ಳಿ ಗ್ರಾಮ.
ತಡರಾತ್ರಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ನೋಡ್ಬೋದು ದೃಶ್ಯಗಳಲ್ಲಿ ಜಮೀನಲ್ಲಿಯೇ ಎಷ್ಟು ಮಟ್ಟಿಗೆ ನೀರು ನಿಂತಿದೆ ಅಂತಕ್ಕಂಥದ್ದನ್ನು. ಬೆಳೆದ ಬೆಳೆ ಏನು ಸೂರ್ಯಕಾಂತಿ ಬೆಳೆ ಎದೆ ಮಟ್ಟಕ್ಕೆ ಬಂದಿದೆ. ಇನ್ನೇನು ಸುಮಾರು ಒಂದು 15 ದಿನ ಒಂದು ತಿಂಗಳಲ್ಲಿ ಆಲ್ರೆಡಿ ಬೆಳೆನ ತಗೋಬೇಕು. ಇಂತಹ ಸಮಯದಲ್ಲಿ ಬಂದಂಥ ಮಳೆ ಸಂಪೂರ್ಣವಾಗಿ ಈ ಒಂದು ಜಮೀನಲ್ಲಿ ಜಲಾವೃತ ಆಗಿರೋದ್ರಿಂದ ಸೂರ್ಯಕಾಂತಿ ಸಂಪೂರ್ಣ ನಾಶವಾಗ್ತಾ ಇದೆ, ಜಳ್ಳಿಡ್ತಾ ಇದೆ ಅಂತ ಹೇಳ್ಬೋದಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರೈತರು ಸೂರ್ಯಕಾಂತಿಯನ್ನು ಹಾಕಿದ್ರು. ಈ ಭಾಗದಲ್ಲಿ ಕೂಡ ಹೆಚ್ಚಿನಾಗಿ ಸೂರ್ಯಕಾಂತಿಯನ್ನು ಬೆಳೀತಾರೆ. ಆದರೆ ಈ ರೀತಿ ಒಂದು ಮಳೆಯ ಅವಾಂತರದಿಂದಾಗಿ ಸೂರ್ಯಕಾಂತಿ ಬೆಳೆ ನಾಶ ಆಗಿರ್ತಕ್ಕಂಥದ್ದು ರೈತರನ್ನ ಇನ್ನಷ್ಟು ಸಂಕಷ್ಟಕ್ಕೆ ದೂಡಿದೆ ಅಂತ ಹೇಳ್ಬೋದು. ನಮ್ಮ ಜೊತೆ ಮಾತಾಡ್ಲಿಕ್ಕೆ ಅಲ್ಲಿನ ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಸೂರ್ಯಕಾಂತಿ ಸುಮಾರು 5 ಎಕರೆ ಸೂರ್ಯಕಾಂತಿ ನೀರು ನಿಂತು ಬಿಟ್ಟಿದೆ, ಎಷ್ಟು ಸಮಸ್ಯೆ ಆಗ್ತಾ ಇದೆ
ಸರ್, ಸಮಸ್ಯೆ ಜೊಳ್ಳು ಬೀಳ್ತೈತೆ, ಹಾನಿ ಆಗ್ಬಿಟ್ಟೈತೆ. ಈಗ ಎಕ್ರೆಗೆ 20,000 30,000 ಗಟ್ಟಲೆ ಖರ್ಚು ಮಾಡೀವಿ. 5 ಎಕ್ರೆಗೆ 1-1.5 ಲಕ್ಷ ರೂಪಾಯಿ ಲಾಸು. ಈಗ ದೇವ್ರಿಗೂ ದಿಂಡ್ರಿಗೂ ಎಲ್ಲ ಹರಕೆ ಹೊತ್ಕೊಂಡು ಎಲ್ಲ ಕಾಪಾಡ್ರಿ ಕಾಪಾಡ್ರಿ ಅಂದ್ವಿ, ಮಾಡಿತ್ತು ನೋಡ್ರಿ. ಇದು ಒಂದೇ ರಾತ್ರಿಗೆ 1 ಗಂಟೆ ಮಳೆಗೆ ಇಷ್ಟು ನಷ್ಟ ಆಗೈತೆ ರೈತರಿಗೆ.
ಈಗ ಬೆಳೆ ಇನ್ನೇನು ಕೈ ಸಿಗ್ತಾ ಇತ್ತು,
ಬೆಳೆ ಇನ್ನು 15-20 ದಿನಕ್ಕೆ ಬರೋ ಟೈಮಿಗೆ ಈ ಥರ ಆಯಿತು ಇಷ್ಟೇ.
ಹೌದಾ? ಈಗ ಈ ಭಾಗದಲ್ಲಿ ಹೆಚ್ಚಾಗಿ ಮಳೆ ಬರ್ತಿಲ್ಲ ಅಂತಕ್ಕಂಥ ರೈತರೆಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ತಾ ಇದ್ರು.
ಸರಿ, 3-4 ತಿಂಗಳು ಮಳೆನೇ ಇಲ್ಲ, 4-5 ವರ್ಷವೂ ಮಳೆನೇ ಇಲ್ಲ ಈ ಭಾಗದಲ್ಲಿ. ಈ ಸಾರಿ ಈ ಒಂದೇ ರಾತ್ರಿಗೆ 1 ಗಂಟೆ ಮಳೆ ಹೊಡೆದು ಈ ಥರ ನಷ್ಟ ಆಗೈತೆ ರೈತ್ರಿಗೆ.
ಈ ಭಾಗದಲ್ಲಿ ಅತಿ ಹೆಚ್ಚು ಸೂರ್ಯಕಾಂತಿ ಹಾಕ್ತಾರ, ಎಷ್ಟು ಎಕರೆಗೆ ಅಂದಾಜು ಹಾಕಿದಾರೆ ಅಂತ?
ಅಷ್ಟೇ ಒಂದು 5-6 ಸಾವಿರ ಎಕರೆ ಹಾಕಿದ್ದಾರೆ ಈ ಭಾಗದಲ್ಲಿ ರೈತರು. ಭಾಳ ನಷ್ಟ ಆಗೈತೆ ಈಗ ರೈತರಿಗೆ.
ಏನು ಹೇಳ್ತಾರೆ ಬ್ರದರ್? ಈಗ ನೋಡ್ರಿ, ಬೆಳೆ ಬಂದಿದೆ, ಇನ್ನೇನು ತಗೋಬೇಕು, ನೆಕ್ಸ್ಟ್ ಮಂತ್ಗೆ ಸೂರ್ಯಕಾಂತಿ ಸಿಗುತ್ತೆ ಅನ್ನೋ ಒಂದು ಹಂಬಲದಲ್ಲಿದ್ದ ರೈತರು. ತಡರಾತ್ರಿ ಸುರಿದ ಮಳೆ ಅವ್ರಿಗೆ ತಣ್ಣೀರು ಹಚ್ಚಿದೆ ಆಸೆಗೆ.
ಹೌದು ಸರ್, ಈಗ ಹೇಳ್ದಂಗೆ ಗೊಬ್ಬರ, ಮೆಕ್ಕೆಜೋಳ, ಟೊಮೊಟೊ, ಈರುಳ್ಳಿ ರಾತ್ರಿ ಬಂದ ಮಳೆಗೆ, ವಿಪರೀತ ಮಳೆಗೆ ಎಲ್ಲ ಕೊಚ್ಕೊಂಡು ಹೋಗಿರುತ್ತೆ.
ಮೆಕ್ಕೆಜೋಳ, ಟೊಮೊಟೊ.
ಇರೋ ಸೂರ್ಯಕಾಂತಿ ಎಲ್ಲ ಸುಂಕಿರೋದೆಲ್ಲ ಹೋಗಿ ಜೊಳ್ಳಾಗ್ತಿದೆ. ಸರ್ಕಾರ ಇದ್ರ ಬಗ್ಗೆ ಏನು ಹೇಳ್ತೈತೋ, ಎಲ್ಲ ರೈತರಿಗೆ ಏನು ಉತ್ತರ ಕೊಡ್ತೈತಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ, ನೀವೇ ಕೇಳ್ಕೊಳ್ರಿ.
ಅಧಿಕಾರಿಗಳಿಗೆ ಏನಾದ್ರು ಹೇಳ್ತಾರ ಈ ರೀತಿ ಲಾಸ್ ಆಗ್ತಾ ಇದೆ, ಅಧಿಕಾರಿಗಳು ಬರಲಿ ಪರಿಹಾರ ಕೊಡಲಿ, ಆ ಥರ ಏನಾದರು?
ಅಧಿಕಾರಿಗಳು ಬಂದು ತಮ್ಮಲ್ಲಿ ನಾವು ಕೇಳ್ಕೊತಿದ್ದೀವಿ, ಕೇಳ್ಕೋಬೇಕು.
ಬೋರ ಇಲ್ಲ ಸರ್.
ರೈತರ ಬಗ್ಗೆ ಏನಾದರೂ ಸ್ವಲ್ಪ ತಿಳ್ಕೊಂಡು ನೀವು ಮಾಧ್ಯಮದವರು ಧ್ವನಿ ಎತ್ತಿದರೆ ರೈತರ ಹತ್ರ ಏನಾದ್ರು ಬಂದು ಕೇಳ್ತಾರೆ ಅನ್ನೋದು ನನ್ನೊಂದು ಸ್ವಲ್ಪ ಇದು.
ಈ ಮಟ್ಟಕ್ಕೆ ಸೂರ್ಯಕಾಂತಿ ಬೆಳಿಬೇಕಂದ್ರೆ ರೈತ ಸಾಕಷ್ಟು ಸಂಕಷ್ಟದಲ್ಲಿರ್ತಾನೆ, ಸಾಕಷ್ಟು ಕಷ್ಟಪಡ್ತಾನೆ.
ಉಳುಮೆ ಮಾಡಿ ಗೊಬ್ಬರ ಹಾಕಿ ಕಳೆ ತೆಗ್ಸಿ ಇದು ಈ ಮಟ್ಟಕ್ಕೆ ತರ್ಬೇಕಂತಂತ ಹೇಳಿದ್ರೆ ಎಷ್ಟು ಕಷ್ಟ ಅಂತಂದರೆ, ಸಾವಿರಾರು ದೇವರಿಗೂ ಹರಕೆ ಹೊತ್ತು ಮತ್ತು ನಾವು ಸಾಲ ಸೂಲ ಮಾಡಿ ಎಲ್ಲ ಮಾಡಿದ ಮೇಲೆ ಕೊನೆಗೆ ಒಂದೇ ರಾತ್ರಿಗೆ ಈ ಥರ ಆಗಿದೆ ಬೆಳೆ.
ಮತ್ತು ಯಾರ ಹತ್ರ ಕೇಳ್ಕೊಬೇಕು ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ. ಈಗ ರೈತರಿಗೆ ಸರ್ಕಾರ ಹೊಣೆ ಆಗುತ್ತೋ ಮತ್ತು ಇನ್ನೊಂದು ಹೊಣೆ ಆಗ್ತತ್ತೋ, ಮಂತ್ರಿಗಳು ಯಾರಾದರೂ ಸ್ವಲ್ಪ ಯಾರಾದರೂ ರೈತರ ಬಗ್ಗೆ ತನಿಖೆ ಮಾಡಿ ಗಮನಿಸಿ ನೋಡ್ತಾರೋ. ಈ ಬೆಳೆ ಅಂತಲ್ಲ, ಪ್ರತಿಯೊಂದು ಬೆಳೆನೂ ಹಿಂಗೆ ಆಗಿದೆ. ಸೂರ್ಯಕಾಂತಿ ಅಂತಲ್ಲ, ಈ ರಾತ್ರಿ ಸುರಿದ ಮಳೆಗೆ ಎಲ್ಲ ಹಿಂಗೆ ಆಗಿದೆ.
ಇದಿಷ್ಟು ಇಲ್ಲಿನ ರೈತರ ಮಾತಾಗಿರ್ತಕ್ಕಂಥದ್ದು. ಇಲ್ಲಿನ ಸುಮಾರು ಬೆಳೆ ಸೂರ್ಯಕಾಂತಿ ಸೇರಿದಂತೆ ಸಾಕಷ್ಟು ಬೆಳೆಗಳು ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು. ಇನ್ನಾದರೂ ಕೂಡ ಅಧಿಕಾರಿಗಳು ಇತ್ತ ಗಮನ ಹರಿಸಲಿ ಅಂತಕ್ಕಂಥದ್ದು ರೈತರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ Kiran L Todarnal, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.